ಅನುಕೂಲ ಆಗ್ತದೆ. ಸ್ಥಿತಿವಂತರೇ ಮಾಡ್ಕೊಂಡ್ರೆ ಏನು ಮಾಡ್ತದೆ? ಸರ್ಕಾರಕ್ಕೆ ಫೈನಾನ್ಸ್ ಬರ್ಡನ್ ಬರ್ತದೆ. ಈಗ ಅವ್ರು ಏನು ಮಾಡೋನೇನೋ ನಾವು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಬೋರ್ಡು ಕಾರ್ಪೊರೇಷನ್ ಬಗ್ಗೆ ಮಾಡಲೇಬೇಕು ಅವರು. ಇವ್ರು ಹೇಳ್ದಂಗೆ ಪಾಪ ರಾಜಶೇಖರ್ ಹೇಳ್ದಂಗೆ 20-30 ವರ್ಷ ದುಡಿತಾವ್ರೆ. ಈ JDS ಅಲ್ಲಿ ಇದ್ದ ಅವನು ಮಂಜುನಾಥ್ ಅಂತ 20-30 ವರ್ಷ, ಈಗ ಅವ್ನು ಫಾಲೋವರ್ಗೆ ಮಾಡೋರೆ. ಈ ಕಾಂಗ್ರೆಸ್ನವ್ರ ಗತಿ ಏನು?
ಸರ್, ಹಿಂಗಲ್ಲ ಸರ್, ಎಲ್ಲ ಕ್ಷೇತ್ರ ನಾವು ನೋಡ್ತೀವಲ್ಲ, ಈ ನಾವು ಹೆಂಗಿದ್ರು ಇವ್ರು ನಮಗೆ ನಮ್ಮಿಂದ ಬರ್ತಾರೆ ಅಂತಕ್ಕಂಥ ಒಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಆಗ್ತಾನೆ ಬರ್ತಕ್ಕಂಥ BJP ಅವ್ರನ್ನೆಲ್ಲರನ್ನ ಕರ್ಕೊಂಡು ಅವ್ರಿಗೆ ಕೊಡ್ತಾರೆ ಸರ್.
ಈಗ ಚುನಾವಣೆ ಸಂದರ್ಭದಲ್ಲಿ ನಿಜವಾದ ಕಾಂಗ್ರೆಸ್ ಕಾರ್ಯಕರ್ತ ಅವನು ಏನು ಆಗದೆ ಇದ್ರು ಕಾಂಗ್ರೆಸ್ ಪರವಾಗಿ ಓಡಾಡ್ತಾರೆ, ಬಿಡ್ತಾರೆ.
ಇದು ನಾವು ನೋಡ್ಕೊಂತ ಬಂದಿರೋ ಭಾಳ ಕ್ಷೇತ್ರದಲ್ಲಿ ಬರ್ತಾರೆ ಎಂಬ ಒಂದು ಇದು ಸರ್.
ನಂಗೆ ಆಗುತ್ತಾ ಬಿಡುತ್ತೋ, ನಮ್ಮ ಪಕ್ಷ ಅಧಿಕಾರದಲ್ಲಿ ಇರ್ಬೇಕಪ್ಪ, ನಮ್ಮ MLA MLA ಆಗ್ಬೇಕು ಅಂತ ಇರ್ತದೆ. ಆದರೆ ಈ ಥರ ಸಂದರ್ಭ ಸೃಷ್ಟಿ ಏನು ಯಾರೋ ಪಿಕ್ ಆ್ಯಂಡ್ ಚೂಸ್ ಅಂತೇಳಿ ನಮ್ಮಂಥವ್ರು ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ಕಿಟ್ಕೊಂಡವ್ರು. ನಾನು DK ಶಿವಕುಮಾರಿಂದಾಗಿ ನಾನು 30 ವರ್ಷ ಕೆಲಸ ಮಾಡೋದ್ರಿಂದ ತಡಿಯಪ್ಪ ಅವನ್ನೆಲ್ಲ ರಾಂಗ್ ಮೆಸೇಜ್ ಹೋಗುತ್ತೆ ಅಂತ ನಾನು ಒಂದು ಸಣ್ಣ ಮೆಂಬರ್ ಮಾಡಿದೆ. ಅದೇ ಥರ ಅವ್ರು ಬೇಕು ಬೇಕಾದವ್ರು ಮಾಡ್ಕೊಂಡಿರ್ಬೋದು ಅಷ್ಟೇ. ಇನ್ನು ಮಾರ್ಸ್ ಆಗಿ ನೋಡಿ, ಡಿಸ್ಟಿಕ್ ಲೆವೆಲಲ್ಲಿ ಕಮಿಟಿ ನಮ್ಮ 7 ಜಿಲ್ಲಾಧ್ಯಕ್ಷಗಳಿಗೆ ಮಾಡಿದ್ದಾರೆ. ಕೆಲವೊಬ್ರು ಯಾರ್ಯಾರು ಆ್ಯಕ್ಟಿವ್ ಆಗಿದ್ದರು ಜಿಲ್ಲಾಧ್ಯಕ್ಷರು 7 ಜನಕ್ಕೆ ಮಾಡಿದ್ದಾರೆ ಅಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ. ಹಾಸ್ಪಿಟಲ್ ಕಮಿಟಿ ಮಾಡೋರೆ, ಗ್ಯಾರಂಟಿ ಕಮಿಟಿ ಮಾಡೋರೆ, ಆರಾಧನಾ ಕಮಿಟಿ ಮಾಡೋರೆ, APMC committee ಮಾಡಿದ್ದಾರೆ. ಅದ್ಯಾವುದೋ ಒಂದು ಹುಡುಗಿ ಶಿವಮೊಗ್ಗದಲ್ಲಿ ಯಾವುದೋ ಒಂದು ನೆನ್ನೆನೋ ಏನೋ ಮೀಟಿಂಗ್ ಇತ್ತು ಒಂದು ಮೆಸೇಜ್ ಹಾಕಿತ್ತು. ಭಾಳ ಜನರಿಗೆ ನಮ್ಮಲ್ಲೂ ಮಾಡಿದ್ದಾರೆ. ಬಟ್ ನಾವು ಮಾಡಿದಂಥ ವಾತಾವರಣ ಸ್ವಲ್ಪ ಸೃಷ್ಟಿ ಮಾಡ್ಕೋಬೇಕು. ಏನು ಕಾಮ್ರೆ, ಅಲ್ಲೇ ಲೋಕಲಾಗಿ MLA ಜೊತೆಗೆ ಒಂದು ಸ್ವಲ್ಪ ಕೋರ್ಡಿನೇಷನ್ ಮಾಡ್ಕೊಂಡಿರ್ಬೇಕು. ಯಾಕಂದರೆ ಹಾರ್ಡ್ ಕೋರ್ ಕಾಂಗ್ರೆಸ್ ವರ್ಕರಪ್ಪ ಅಂತ ಅವ್ರ ತಲೆಗೆ ಹೋಗ್ಬೇಕು. ಏನು ಮಾಡ್ತೀರಿ ರಾಜಕಾರಣದಲ್ಲಿ ಇವೆಲ್ಲ ಏನೇನೋ ನಡೆದೋಯ್ತದ.
ಅಧ್ಯಕ್ಷರೇ, ಒಂದು ತಮ್ಮ ಗಮನಕ್ಕೆ ಒಂದು ತರ್ತೀನಿ, ಒಂದು ಸ್ವಾರ್ಥಕತೆ ಇಲ್ಲ. ಕಾಂಗ್ರೆಸ್ ಮಂದಿಗೆ ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಹಲವಾರು ವರ್ಷಗಳಿಂದ ಇರೋರು ಏನಾಗಿದೆ ಅಂದರೆ, ಈ MP MLA election ಬಂದಾಗ ನಮ್ಮ ಕರ್ನಾಟಕ ಪ್ರೆಸಿಡೆಂಟ್ ಆದಂಥವ್ರು ಯಾರೇ ಇರಲಿ, DK Shivakumar ಇರಲಿ, ಇನ್ನೊಬ್ರು ಇರಲಿ, ಪರಮೇಶ್ವರ್ ಇರಲಿ, ದಿನೇಶ್ ಗುಂಡೂರಾವ್ ಇರಲಿ, ಹಲವಾರು ಜನನ ನಾವು ನೋಡ್ಕೊಂಡು ಬಂದಿದ್ದೀವಿ.
ಈ ಹೇಳ್ಬೇಕು
ಈಗ ಅಟ್ ಪ್ರೆಸೆಂಟ್ ಏನಾಗಿದೆ ಈ ಕಾಲಘಟ್ಟದಲ್ಲಿ, ಈ ಎರಡೂ ಎಲೆಕ್ಷನ್ಗಳು ಬರಬೇಕಿಂತ ಮುಂಚೆ ಒಂದು ವರ್ಷ 8 ತಿಂಗಳ ಮುಂಚೆ ಅಥವಾ 2 ವರ್ಷದ ಹಿಂದೆ ಏನಾಗಿದೆ, ಎಲ್ಲ ಬೇರೆ ಪಕ್ಷದವ್ರನ್ನ ಪಕ್ಷ ಸಂಘಟನೆ ಅನ್ನೋ ಹೆಸರಲ್ಲಿ ನಾವು ಬಲಪಡಿಸ್ಬೇಕು ಅಂತ ಹೆಸರಲ್ಲಿ ಓಟು ನಾವು ಸೆಳೀಲಿಕ್ಕೆ, ನಾವು ಸರ್ಕಾರ ಮಾಡಲಿಕ್ಕೆ ಓಟು ಸೆಳಿಬೇಕು ಅಂತೇಳಿ ಬೇರೆ ಪಕ್ಷ ಅನ್ಯ ಪಕ್ಷಗಳಿಂದ ನಮ್ಮ ಪಕ್ಷಕ್ಕೆ ಕರ್ಕೊಂಬಂದರು. ಅಯ್ಯ, ಪ್ರತಿ ಕ್ಷೇತ್ರದಲ್ಲೂ, ಒಂದು ಕ್ಷೇತ್ರದಲ್ಲ ಇದು ಸಮಸ್ಯೆ, ಪ್ರತಿ ಕ್ಷೇತ್ರದಲ್ಲಿ ಏನಾಗಿದೆ, ಅವ್ರು ಬಂದು ಸೇರ್ಕೊಂಡ್ಬಿಟ್ರು, MP ಎಲೆಕ್ಷನ್ಗಳು ಸೇರ್ಕೊಂಡ್ಬಿಟ್ರು. MP election ಸೇರಿಸ್ಕೊಂಡು ಎಷ್ಟು ದಿನ ಆಯ್ತು MP election ಆಗಿ, ಈಗ ಅವ್ರಿಗೆ ಆ ಗ್ಯಾರಂಟಿ ಕಮಿಟಿಗಳ ಅಧ್ಯಕ್ಷರು ಮಾಡಿದರೆ, ಆಮೇಲೆ ಬೇರೆ ಪಕ್ಷದಿಂದ JDS ಇಂದ ಬಂದವರಿಗೆ ಬ್ಲಾಕ್ ಪ್ರೆಸಿಡೆಂಟ್ಗಳು ಮಾಡಿದ್ದಾರೆ. ಹಲವಾರು ವರ್ಷಗಳಿಂದ, ಇಡೀ ಹತ್ತಾರು ವರ್ಷಗಳಿಂದ ನಡ್ಕೊಂಡ್ ಬಂದಂತ ಕಾರ್ಯಕರ್ತರಿಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನ್ ಕೇಳ್ತಾರೆ, ಏನ್ ಸ್ವಾಮಿ ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಿ, ನಾನು ಇದ್ದೀನಿ ನಿಮ್ ಜೊತೆ, ನಿಮಗಾಗದೇ ಇರಲಿ ನನಗಾರು ಆಗಿದ್ರೆ ಚೆನ್ನಾಗಿತ್ತು, ಇವ್ರಿಗೆ ಮಾಡಿದಾರಲ್ಲ ಅಂತ ಇದು ಪಾರ್ಟಿಗೆ ನೀವು ತಿಳಿಸ್ಬೇಕು ಸರ್. ಮೇಲೆ ಮಟ್ಟದಲ್ಲಿ ತಿಳಿಸಿದ್ರೆ ನೀವು ದೊಡ್ಡವರು, ನಿಮ್ಗೆಲ್ಲ ಅನುಭವ ಇದೆ, ನೀವು ಕಾಲ್ನಡಿಗೆಯಲ್ಲಿ ಬಂದವರು. ಆದರೆ ಇಲ್ಲಿ ಸಮಸ್ಯೆ ಹೆಂಗಾಗಿದೆ, ಇದರಿಂದ ನಮ್ಮ ಲೇಬರ್ಸ್ ಎಲ್ಲ ಕುಂಠಿತ ಆಗ್ತಾ ಇದೆ. ಅದಕ್ಕೆ ಬೇಸರ ಕೆಲವು ಜನ ಬರ್ತಾರೆ, ಬರಲ್ಲ. ಇನ್ನೂ ಅನೇಕ ಕಡೆ ಅವ್ರಿಗೆ ಅವಕಾಶಗಳಿರಲ್ಲ, ಆ ಕ್ಷೇತ್ರದಲ್ಲಿ ಗುರುತಿಸಲ್ಲ. ಇಲ್ಲಿ ಮೇನ್ ಮೇಜರ್ ಏನಂದ್ರೆ, ಈಗ ಶಂಕರ್ ನಿನ್ನೆ ಬಂದು ಯಾವ್ದೋ APಯಿಂದನೋ AIPಯಿಂದನೋ ಬಂದ್ಬಿಟ್ರು. ನಾವೊಂದು ಪಂಚಾಯತಿ ಎಲೆಕ್ಷನ್ ಬರ್ತೈತೆ, ನಿನ್ ಕರೆದು ಸಾಲ ಹಾಕ್ಬಿಟ್ರು, ನಿನಗೆ ಆಮೇಲೆ ಗೆದ್ದ ಮೇಲೆ ನಿನಗೆ ಮಾಡ್ಬಿಟ್ರೆ ನಾವೇನ್ ಮಾಡೋದು ಅಂತ ಬೇರೆ ಕೇಳ್ತಾರೆ. ನನ್ನ ಒಬ್ಬನ ವೈಯಕ್ತಿಕ ಅಲ್ಲ ಇದು. ಈ ಸಮಸ್ಯೆನ DK ಅವ್ರಿಗಾಗ್ಲಿ ಕಾರ್ಯಾಧ್ಯಕ್ಷರಿಗಾಗ್ಲಿ ನಮ್ಮ ಅಧ್ಯಕ್ಷರು ತಿಳಿಸ್ಬೇಕು.
ಈಗ ಎಲ್ಲ
KR ಪುರಮಲ್ಲಿ ಬಿಜೆಪಿ ಕೌನ್ಸಿಲರ್ ಕಾಂಗ್ರೆಸ್ ಬಂದ್ರು ಅಂತ ಆ ಕ್ಯಾಂಡಿಡೇಟ್ ನ ಗ್ಯಾರಂಟಿ ಯೋಜನೆಗೆ ಅಧ್ಯಕ್ಷ ಮಾಡಿದ್ದಾರೆ.
ಹೌದು, ಅಧ್ಯಕ್ಷ ಎಲ್ಲರೂ ಮಾತಾಡಿ ಅಧ್ಯಕ್ಷರನ್ನ ಕೊನೆಯಲ್ಲಿ ಹೇಳಿ.
ಎಲ್ಲ ಈಗ
ನಕಲಿ ಗಾಂಧಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಎಲ್ಲ
ನಕಲಿ ಗಾಂಧಿಗಳು ಜಾಸ್ತಿ
ಈಗ
ಕೆಲವೊಬ್ರು ಏನ್ ದುಡ್ಲಾರ್ದವ್ರಿಗೆ ಇದು ಪಕ್ಷದ ಅಧ್ಯಕ್ಷ ಮಾಡ್ರಿ ಸರ್.
ಸರ್. ನಮ್ಮ ಮನೆ ಪಕ್ಕದಲ್ಲೆಲ್ಲ ನನಗೆ ಬೈದ್ರು, ಏನ್ರಿ ಆಧಾರ್ ಕಾರ್ಡ್ ಏನೋ ಗ್ಯಾರಂಟಿ ಕಾರ್ಡು ಅಂತ ಹೇಳ್ತೀರಿ, ನೀವೇನೋ ಇರ್ತೀರಿ, ಅಲ್ಲಿ ನೋಡಿ ಸರ್ ಅವ್ನು ಮೊನ್ನೆ ಬಂದು ಪೆಂಡಾಲ್ ಹಾಕೊಂಡ್ ಕೂತವನೆ ಅಂತ ಯಾರಿಗೇನು ಗೊತ್ತಿಲ್ಲ.
ಏನ್ ದುಡ್ದಿಲ್ಲ ಅವ್ರು ಅಂತವ್ರಿಗೆ ಅಧ್ಯಕ್ಷ ಮಾಡ್ರ. ಏನು ದುಡ್ಲಾರ್ದವ್ರಿಗೆ.
ಅಲ್ಲ, ಒಳ್ಳೆ ಜಾಗಲಿ ಯಾರು ಮಾಡಿದ್ರು ಒಳ್ಳೆ ಕೆಲಸನೇ, ಆದ್ರೆ ನೋವಾಗ್ತದಲ್ಲ ನೋಡಿ.
ತುಂಬಾ ಜನ ಸೀನಿಯರ್ಸ್ ಇದ್ದಾರೆ KR ಬಿಜೆಪಿಯಿಂದ ಬಂದವ್ರನ್ನ ಇವಾಗ ಕಾಂಗ್ರೆಸ್ ಬಂದ್ರು ಅಂತ ಅವ್ರನ್ನ ಪ್ರೆಸಿಡೆಂಟ್ ಮಾಡಿದ್ದಾರೆ.
ಆಫೀಸ್ ಮಾಡ್ಬಿಟ್ಟು ನಮ್ಮನ್ನು ಹೂ are you ಅಂತ ಕೇಳ್ತಾರೆ, ನಮ್ಮ ಥರನೇ ಎಲ್ಲ ಗೊತ್ತಿಲ್ಲ
ಎಲ್ಲ ಹೊಸ ಮುಖ ಸಿಗ್ತವೆ, ಎಲ್ಲ ಪೋಸ್ಟ್ಗಳೆಲ್ಲ.
ಇದೆಲ್ಲ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅದೇ ಸೇಮ್ ರಿಪೀಟ್ ಆಗ್ತಾ ಇದೆ. ನಾನು ಕಾಣ್ತಿಲ್ಲ.
ನಾವು ಜೀತ ಮಾಡಿದ್ದೀವಿ, ಜೀತಕ್ಕೆ ಫಲ ಕೇಳ್ತಾ ಇದೀವಿ ಅಷ್ಟೇ. ಪಕ್ಷಕ್ಕೆ ಜೀತ ಮಾಡಿದ್ದೀವಿ, ಜೀತಕ್ಕೆ ಕೂಲಿ ಕೇಳ್ತಾ ಇದೀವಿ. ಆ ಕೂಲಿನ ಯಾವ ರೀತಿಲಿ ಕೊಡ್ತೀರೋ ಗೊತ್ತಿಲ್ಲ ನಮ್ಗೆ. ಒಟ್ಟ ನಮ್ಗೆ ಕೂಲಿ ಬೇಕು, ಕೂಲಿ ಕೊಡ್ಸಿ.
ಅಲ್ಲ, ಅದು ಅಧ್ಯಕ್ಷರಿಗಿರುತ್ತೆ, ಅದು ಅಧ್ಯಕ್ಷರು ಮಾಡ್ಬೇಕಾ ಕೆಲಸ.
ನೋಡಿ.
ಈಗ
ಯಾರೇ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಕಾಂಗ್ರೆಸ್
ಅಲ್ಲ, ನಾನು ಅಧ್ಯಕ್ಷರಿಗೆ ಹೇಳ್ತಾ ಇಲ್ಲ ಇದನ್ನ, ಜನರಲ್ ಆಗಿ ಓವರ್ ಆಲ್ ಆಗಿ ಹೇಳ್ತಾ ಇರೋದು ನಾನು.
ನೋಡಿ,
ಓವರ್ ಆಲ್ ಆಗಿ ಹೇಳ್ತಾ ಇರೋದು ನಾನು.
ಅಲ್ಲಲ್ಲ, ಅದು ಅಧ್ಯಕ್ಷರಿಗೆ ಗೊತ್ತಿರುತ್ತಲ್ವಾ? ಅರವಿಂದ್ ಹೆಂಗೆ, ಸಿದ್ದಪ್ಪ ಹೆಂಗೆ,
ನಮ್ಮೂರ್ ಬಗ್ಗೆ ಮಾತಾಡ್ಬೇಕಂದ್ರೆ ಯಾರು ಅಧ್ಯಕ್ಷರೇ ಮಾತಾಡ್ಬೇಕು?
ಸರ್ ಬಂದವ್ರಿಗೇನೆ ಜಾಗ ಮಾಡ್ಕೊಡ್ತಿದ್ರೆ ಹತ್ತಾರು ವರ್ಷದಿಂದ ದುಡ್ದವ್ರಿಗೆ ಗೌಡ್ರವ್ರೆ, ಇವ್ರಿಗೆ MLC ಮಾಡು ಅಂತ ಕೇಳಿದ್ವಿ, ಚೇರ್ಮನ್ ಮಾಡು ಅಂತ ಕೇಳಿದ್ವಿ, ಬರೀ BDA member ಮಾಡಿದ್ರು.
ಪ್ರಭು ಹೆಂಗೆ? ಹಾ.
ಇರ್ಲಿ, ಏನೋ ಒಂದು 4 ಜನ ಹೋಗಿ ಕೆಲಸ ಮಾಡ್ತಾರೆ, ಅಧ್ಯಕ್ಷರು ಓಡಾಡ್ತಾರೆ, ಶ್ರಮ ಬೀಳ್ತಾರೆ. ಆದ್ರೆ ಇನ್ನು ಅನೇಕ ಜನ ಇದ್ದಾರಲ್ಲ, ಅಧ್ಯಕ್ಷರು ಒಬ್ಬರು ಇರೋಕ್ಕಾಗ್ತದಾ? ಈಗ 4,500 ಜನ ಇದ್ದೀವಿ, ಅದ್ರಲ್ಲಿ 4,500 4.5 ದಿಕ್ಕಾಗ್ಬಿಡ್ತಾರೆ ಹೆಂಗೆ? ಈಗ ನಾವು ಕೇಳಿದಿಷ್ಟೇ, ನಿಷ್ಠಾವಂತರು ಇದ್ದೇ ಇರ್ತಾರೆ. ಆದರೆ ಈಗ ಮೊನ್ನೆ ಇವ್ರು ನೋಡಿ, ಮುಂದಕ್ಕೆ ಉದಾಹರಣೆ ಹೇಳ್ತೀನಿ, ನಾಳೆ ನೀವೇ ದೂರ ಹೇಳ್ತೀರಿ, ಪಂಚಾಯತಿ ಎಲೆಕ್ಷನ್ ಮಾಡ್ತೀನಿ ಅಂತಾರೆ ಗೋಪಾಲ್ ಮಾಡಿದ್ಮೇಲೆ ಇವ್ರನ್ನ ಅವ್ರನ್ನ ಕರ್ಕೊಂಬಂದ್ಬಿಡ್ತಾರೆ.
ತಾಲೂಕ್ ಪಂಚಾಯತಿ
ನಾವು ಕೂತೇ ಇರ್ತೀವಿ, ಅವ್ರ ಸ್ಟೇಜ್ ಮೇಲೆ ಕುಣಿಸ್ಬಿಟ್ಟು ಅವರಿಬ್ಬರೇ ಎಲ್ಲ ಮಾತಾಡೋದು. ನಾವೇನು ಇನ್ನೇನು ಮಾಡೋಕ್ಕಿರೋದು ಕಾಂಗ್ರೆಸ್, ಇನ್ಯಾಕೆ ಕಾಂಗ್ರೆಸ್ಸಲ್ಲಿ ಇರಬೇಕು? ಅಲ್ಲ, ಇರ್ತೀವಿ, ನಮ್ಮ ಹುಚ್ಚು ನಮ್ಮ ಚಟ, ನಾವು ಕಾಂಗ್ರೆಸ್ ಸಿಪಾಯಿ
ಈಗ
ಬೇರೆಯವ್ರು ನಿಮ್ಮನ್ನ ಸೇರ್ಸಲ್ಲ ಅದಕ್ಕೆ.
ನಮ್ಗೆ ನೋಡಪ್ಪ, ಒಂದು ನಿಮಿಷ.
ಆಗ್ತಾರೆ.
ಈಗ ಇಲ್ಲಿ ದೊರೆ, ಇಲ್ಲಿ CCTV camera ಇದೆ. ಅದು KPCC ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ನಮಗೆ ಏನು ಬೇಕು ಅನ್ನೋದು ಅಷ್ಟನ್ನೇ ಕೇಳ್ಕೊಳ್ಳೋಣ. ಅವ್ರು ಏನು ಮಾಡ್ತಾರೆ ಅನ್ನೋದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ,
ಸರ್.
ಸರ್, ಅನ್ಯಾಯ ಆಗ್ತಿದೆ ಅಂತ ಹೇಳಿದೆ ಅಷ್ಟೇ ಸರ್.
ಆಯಿತಾ?
ನಿಮ್ಮ ಕ್ಷೇತ್ರದಲ್ಲೂ ಅದೇ ಆಗುತ್ತೆ, ನಮ್ಮ ಕ್ಷೇತ್ರದಲ್ಲೂ.
ಅನ್ಯಾಯ ಆದರೆ ಈಗ ನಾವು ಯಾಕಿರ್ಬೇಕು ಕಾಂಗ್ರೆಸ್ಸಲ್ಲಿ ಅಂದ್ರೆ ಯಾರು ಹೇಳೋರೆ, ಕರೆದವ್ರೆ, ಯಾರಾದರೂ ಇರಲೇಬೇಕು ಸ್ಟೇಷನ್ದವರಾ? ಇಲ್ಲ, ನನಗೆ ಹಣೆ ಬರ ಇದ್ದೀನಿ ಅಷ್ಟೇ.
ಹಾ.
ಈಗ ನೋಡಿ, ನಮ್ಮ ಹಿರಿಯ ಚೇತನ ಅಲ್ಲಿ ಕೂತಿದ್ದಾರೆ. ಅವರು ಹಿರಿಯರು, ಅನುಭವಿಗಳು. ಅವರು ಎಷ್ಟು ವರ್ಷದಿಂದ ಪಕ್ಷಕ್ಕೆ ದುಡ್ಕೊಂಡ್ ಬಂದಿದ್ದಾರೆ. ಅವರು ಒಂದು ಇದಕ್ಕೆ ನೋಡಿ ಅಲ್ಲಿ ಕೂತಿದಾರಲ್ಲ ನಮ್ಮ ಗೌಡ್ರು, ಅವರ ಒಂದು ಅನುಭವಕ್ಕೆ ಅವ್ರು ಏನೇ ಆಗ್ಬೇಕಾಗಿತ್ತು. ನಿಮ್ಮನ್ನೇ ಸರ್ ಹೇಳ್ತಾ ಇರೋದು ನಾನು.
ಅಲ್ಲ, ಅನ್ಯ ಪಕ್ಷದವರು ಭಾಳ ಗಾಣ ಹಾಕಕತ್ತಾರ
ಅಲ್ಲ, ಅದೇನು ಮಾಡೋಕ್ಕಾಗಲ್ಲ ಸರ್.
ನೋಡಿ,
ಈಗ ಏನಾಗಿದೆ ಅಂದ್ರೆ.
ಈಗ
ಇಲ್ಲಿ
ಈಗ ಅನ್ಯ.
ಅದಕ್ಕೆ ಈಗ KPCC ಒಂದು ನಿಮಿಷ ಇರಪ್ಪ ಇರಪ್ಪ, ಒಂದು ನಿಮಿಷ.
ಯಾರು ಹೋಗು ಅನ್ನಕ್ಕಾಗಲ್ಲ, ಯಾರು ಬಾ ಅನ್ನಕ್ಕಾಗಲ್ಲ. ದುಡ್ದಿರೋದಕ್ಕೆ ಕೇಳ್ತಾರೆ ಅಷ್ಟೇ.
ಈಗ ಈ ಕಾರಣಕ್ಕೇ KPCCನಲ್ಲಿ ವೆಬ್ಸೈಟ್ ಓಪನ್ ಮಾಡಿದ್ದಾರೆ. ಇವೆಲ್ಲ ಡೆವಲಪ್ಮೆಂಟ್ ಆಗಬೇಕು ಆಗಬಾರ್ದು ಅಂತೇಳಿ DK ಅವರು ಹೊಸ ಕಾನ್ಸೆಪ್ಟ್ ಶುರು ಮಾಡೋರು.